ನಟ ಸಾಯಿ ಕುಮಾರ್ ಅವರ ಬಗ್ಗೆ ಬಂದಿರುವಂಥ ಒಂದು ರೀತಿ ನೋವಿನ ಸುದ್ದಿ ಮತ್ತು ಕಳವಳಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. 1990ರಿಂದ ಕೂಡ ಸಾಕಷ್ಟು ಬೇಡಿಕೆಯಲ್ಲಿರುವಂಥ ಅದ್ಭುತವಾದಂಥ ಆ್ಯಕ್ಷನ್ ಹೀರೋ ಅಂತ ಕೂಡ ಹೇಳ್ಬೋದು. 2008-9ರ ತನಕ ಕೂಡ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಡ್ತಾ ಬಂದರು. ಓಂ ಗಣೇಶ, ಅಗ್ನಿ IPS, ಧೈರ್ಯ, ಲಾಕಪ್ ಡೆತ್ ಮತ್ತು ಪಾತಕಗಳ ಲೋಕದಲ್ಲಿ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಕೊಟ್ಟರು. ಇದು ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಕೊಂಡು ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಸಾಕಷ್ಟು ಸಿನಿಮಾಗಳಲ್ಲಿ, ಅಂದರೆ ತೆಲುಗು, ತಮಿಳು, ಮಲಯಾಳಂ ಎಲ್ಲ ಭಾಷೆಗಳನ್ನು ಅಭಿನಯಿಸಿ ಬಹುಭಾಷಾ ನಟ ಅಂತ ಅನಿಸ್ಕೊಂಡ್ರು. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ಸಾಯಿ ಕುಮಾರ್ ಅವರು ಸುಮಾರು 14 ವರ್ಷಗಳಿಂದ ಕೂಡ ಸಿನಿಮಾ ರಂಗದಲ್ಲಿ ಅಷ್ಟೇ ಆಕ್ಟಿವ್ ಕಾಣ್ತಿಲ್ಲ. ಆದರೆ ಬರೋಬ್ಬರಿ 2012ರ ತನಕ ಕೂಡ ಯಾವ ಸಿನಿಮಾದಲ್ಲೂ ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ. ಹಾಗೊಮ್ಮೆ ಹೀಗೊಮ್ಮೆ ಒಂದೊಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಮತ್ತೆಲ್ಲೂ ಕೂಡ ಅಷ್ಟು ಕಾಣಿಸಿದ್ದಿರೋದು ನಿಜಕ್ಕೂ ಕೂಡ ಒಂದು ರೀತಿ ಕಳವಳಕಾರಿ ಸುದ್ದಿ. ಇತ್ತೀಚೆಗೆ ಒಬ್ಬರು ಯೂಟ್ಯೂಬ್ನಲ್ಲಿ ಕೇಳಿದ್ರು, ಆಗ ಈ ಸಂದರ್ಭದಲ್ಲಿ ಹೇಳಿದ್ರು, ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೋದರೆ ಹಳೆ ಕಲಾವಿದರು ಅವಕಾಶ ಕೊಡೋದೇ ಅದು, ಹಳೆ ಕಲಾವಿದರಿಂದ ಏನೂ ನಮಗೆ ಸಿಗೋದಿಲ್ಲ ಅಂತ ರೀತಿ ಹೇಳ್ತಾರೆ. ಆದರೆ ಇತ್ತೀಚೆಗೆ ಬಿಡುಗಡೆ ಆಗಿದ್ದ ಯಾವ ಸಿನಿಮಾಗಳು ಹಿಟ್ ಕೂಡ ಆಗಿಲ್ಲ, ಇದಕ್ಕೆಲ್ಲ ನಮ್ಮನ್ನು ಕೈ ಬಿಟ್ಟು.